ಈಗ ನಾನು ಪ್ರಶ್ನೆಯನ್ನು ಕೇಳಲು ಪ್ರಾರಂಭಿಸುತ್ತೇನೆ. ನನ್ನ ಪ್ರಶ್ನೆ ಸಂಖ್ಯೆ 1, ಕಟಾನಾ ಇತರ ಕೀಟನಾಶಕಗಳಿಗಿಂತ ಹೇಗೆ ಭಿನ್ನವಾಗಿದೆ?
ನಾನು ಮೊದಲೇ ಹೇಳಿದಂತೆ ನೀವು ಮೂರು ಭಾಗಗಳಲ್ಲಿ ಉತ್ತರವನ್ನು ಕಾಣಬಹುದು: ವೈಶಿಷ್ಟ್ಯ, ವಿಶೇಷತೆ ಮತ್ತು ಪ್ರಯೋಜನ. ಈಗ ಇದು ಉತ್ತರದ ವೈಶಿಷ್ಟ್ಯ ಭಾಗವಾಗಿದೆ. ಕಟಾನಾವು 20% WG ಫ್ಲೂಬೆಂಡಿಮೈಡ್ನ ಸೂತ್ರೀಕರಣವು ಥಾಲಿಕ್ ಆಸಿಡ್ ಗುಂಪಿಗೆ ಸೇರಿದೆ. ಕಟಾನಾ ಒಂದು ಹೊಸ ರಾಸಾಯನಿಕವಾಗಿದ್ದು ಅದು ಕೀಟಗಳ ಸ್ನಾಯುಗಳಲ್ಲಿನ ರಿಯಾನೋಡಿನ್ ಗ್ರಾಹಕಗಳ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಉತ್ತರದ ವಿಶೇಷತೆ ಭಾಗ. ಕಟಾನಾ ರಿಯಾನೋಡಿನ್ ರಿಸೆಪ್ಟರ್ ಮಾಡ್ಯುಲೇಟರ್ ಆಗಿದ್ದು ಅದು ಕೀಟಗಳ ಸ್ನಾಯುವಿನ ಸಂಕೋಚನವನ್ನು ಅಡ್ಡಿಪಡಿಸುತ್ತದೆ, ಆದ್ದರಿಂದ ಕೀಟಗಳು ಏನನ್ನೂ ತಿನ್ನುವುದಿಲ್ಲ. ಕಟಾನಾವು ಕೀಟದ ದೇಹವನ್ನು ಆಹಾರದ ಮೂಲಕ ಅಥವಾ ಸ್ಪರ್ಶದಿಂದ ಪ್ರವೇಶಿಸಿದಾಗಿನಿಂದ ಕೀಟದ ಸಾವಿಗೆ ಕಾರಣವಾಗುವ ಘಟನೆಗಳನ್ನು ನಾವು ಇಲ್ಲಿ ಗಮನಿಸಬಹುದು. ಕಟಾನಾವನ್ನು ತೆಗೆದುಕೊಂಡ ಸ್ವಲ್ಪ ಸಮಯದ ನಂತರ ಸ್ನಾಯುಗಳಿಗೆ ಕ್ಯಾಲ್ಸಿಯಂ ಹರಿವು ನಿಲ್ಲುತ್ತದೆ. ಇದು ಸ್ನಾಯುವಿನ ಸಂಕೋಚನ ಮತ್ತು ವಿಸ್ತರಣೆಗಳ ತೀವ್ರ ಅಡಚಣೆಯನ್ನು ಉಂಟುಮಾಡುತ್ತದೆ. ತಕ್ಷಣ ಕೀಟವು ತಿನ್ನುವುದನ್ನು ನಿಲ್ಲಿಸುತ್ತದೆ. ಪರಿಣಾಮವಾಗಿ ಕೀಟವು ಸ್ವಲ್ಪ ಸಮಯದ ನಂತರ ಸಾಯುತ್ತದೆ. ಉತ್ತರದ ಪ್ರಯೋಜನದ ಭಾಗ. ಕಟಾನದಿಂದ ಬದಲಾಯಿಸಲಾಗದ ಹಾನಿಯಿಂದಾಗಿ ಕೀಟಗಳು ತಕ್ಷಣವೇ ತಿನ್ನುವುದನ್ನು ನಿಲ್ಲಿಸುತ್ತವೆ, ಆದ್ದರಿಂದ ಬೆಳೆ ಹಾನಿಗೆ ತಡೆ ಇದೆ ಮತ್ತು ಇದು ರೈತರಿಗೆ ಚೆನ್ನಾಗಿ ಇಳುವರಿಗೆ ಕಾರಣವಾಗುತ್ತದೆ.